ನಿನ್ನೆ ಸುರಿದ ಅಕಾಲಿಕ ಮಳೆಗೆ ಕಲಬುರಗಿ ಜಿಲ್ಲೆಯ ರೈತರು ಕಂಗಾಲಾಗಿದ್ದಾರೆ. ಗಾಳಿ ಮಳೆಗೆ 4 ಎಕರೆಯಲ್ಲಿ ಬೆಳೆದಿದ್ದ ಪಪಾಯ ಗಿಡವು ನೆಲಕ್ಕುರುಳಿದೆ. ಈ ಘಟನೆಯು ಅಫ್ಜಲ್ಪುರ್ ತಾಲೂಕಿನ ನೀಲೂರು ಗ್ರಾಮದಲ್ಲಿ ನಡೆದಿದೆ.
ಕೂತು ಗಾಡಿಯಲ್ಲಿ ಬೈತಾರೆ ಗಾಡಿ ಮ್ಯಾಗಿನ. ನೋಡಿ, 3-3.5 ಲಕ್ಷ 4 ಲಕ್ಷ ತನಕ ಖರ್ಚಾಗ್ಯದ. ಇದ್ರಾಗ ಬರಬೇಕಾಗಿತ್ತು ನಮ್ಗೆ ಒಂದು 10 ಲಕ್ಷ ಉತ್ಪನ್ನ ಇತ್ತು.
ಹಾಂ.
ಖರೆ ಅಂದರೆ ಈಗ ನಡ್ಬರ್ಕ್ ಬಂದು ಹಿಂಗಾಗನ ಇದೆಲ್ಲ ಇದು ಆಗ್ಯದ. ನೋಡಿ, ಅದ್ರ ಮ್ಯಾಲೆ ಈಗ ಏನು ಮಾಡ್ತೀರಿ ನೀವು? ಡಿಸಿಷನ್ ತೋರಿ. ಇಷ್ಟು ಖರ್ಚಾದ, ಇಷ್ಟು ತೆಗಿಬೇಕಾಗ್ಯದ.
ಈಗ ಎಷ್ಟು ಬಂದ ಉತ್ಪನ್ನ? ಗಳಿಕೆ ಎಷ್ಟು ಬಂದರಿ ಈಗ?
ಈ ಉತ್ಪನ್ನ ರೇಟ್ 1 ಲಕ್ಷದಾಗ ಇದ್ದೇವೆ ನಾವು.
1 ಲಕ್ಷದಾಗ ಬಂದರಿ.
ಹಾಂ, ಇನ್ನು 2 ಸರ್ತಿ ಕಡಿದ್ರೆ 1 ಲಕ್ಷ ಬಂದದ.
ಹಾಂ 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 ಹಾಂ
ಏನಾಗಿಲ್ಲ, 15-16 ಸರ್ತಿ ಲಕ್ಷ ಕಡಿಬೇಕು. ಈ ಸರ್ತಿ ಕಡಿಲಿಲ್ಲ
ಹಾಂ ಹಾಂ. ಯಾವಾಗ ಆಗ್ಯದ ರೀ? ನಿನ್ನ ರೀ?
ಅಂತ ಇನ್ನು ನಿನ್ನೆ
ಹಾಂ, ನಿನ್ನ ರಾತ್ರಿ
ನಿನ್ನಿನ ಮಳೆಯಾಗ.
ಪ್ರಕೃತಿ ವಿಕೋಪಕ್ಕೆ.
ರಾತ್ರಿ ಮಳೆ ಆಗಿ ಹೋದ ಬಳಿಕಿನ ಗಾಳ್ಯಾಗ ಆಗ್ಯದ.
ಹಾಂ, ಗಾಳಿಗೆ ರೀ.
ಆಗ್ಯದ ರೀ. ನಮ್ಗೆ ಇದ್ರಾಗ ಲಾಭ ಭಾಳ ಆಗೈತೆ ರೀ. ಆದ್ರೆ ಲಾಭ ಆಗಿಲ್ಲ ರೀ, ನಷ್ಟ ಆಗ್ಯದ. ಭಾಳ ಹೈರಾಣ ಆಗ್ಯದ ನಾವು. ಲೇಬರ್ ಆಯಿತು. ತಾಲೂಕು ಅಫ್ಜಲ್ಪುರ ನೀಲೂರು ಗ್ರಾಮದಲ್ಲಿ 4 ಎಕರೆ ಪಪ್ಪಾಯ ಹಚ್ಚಿದಾರೆ ನಾವು. ಅದು ಈಗ ಮಳೆ, ನಿನ್ನೆ ಮಳೆ ಬಂದು ಎಲ್ಲ ಹಾಳಾಗಿದೆ. ನನ್ನ ಹೆಸರು ಲಕ್ಷ್ಮಿ. ನೀವೇ, ನಾವು ರೈತರು, ಇದ್ರ ಮೇಲೆ ಎಲ್ಲ ಜೀವನ ನಮ್ಮದು. ನಮಗೆ ಯಾರು ಸಹಾಯಕರ ಇಲ್ಲ. ಅದಕ್ಕಾಗಿ ನೀವೇ ಸರ್ಕಾರದಿಂದ ಏನು ಉತ್ಪಾದನೆ ಕೊಡ್ತೀರಿ ಕೊಡ್ಬೋದು. ಅದಕ್ಕಾಗಿ ನಿಮ್ಮನ್ನು ಕೇಳಿಕೊಳ್ಳುತ್ತಿದ್ದೇನೆ. ಇದಕ್ಕೆ ನಾವು ಇಲ್ಲ ಅಂದರೆ ಒಂದು 3-4 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇವೆ. ಅದಕ್ಕಂದು ನಿಮ್ಮಲ್ಲಿ ಕೇಳ್ಕೊಳ್ಳುತ್ತಿದ್ದೇವೆ. ನಮ್ಮದು ಅಲ್ಲೇ ನಮ್ಮದು ಜೀವನನೇ, ನಾವು ರೈತರು. ನೀವೇ ಎಲ್ಲ ನೋಡ್ಬೋದು. ಸರ್ಕಾರಿ ಕೇಳ್ಕೊಳ್ತಿದ್ದೇವೆ, ನೀವೇ ಪರಿಹಾರ ನಮಗನ್ನು ಕೊಡಬೇಕು ಎಂದು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ.